ರೈತರ ಮೂರು ತಿಂಗಳ ಒಂದು ಬೆವರ ಹನಿಯನ್ನು ಮೂರೇ ದಿನಗಳಲ್ಲಿ ಕಸಿದುಕೊಳ್ಳುತ್ತಿರುವ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಯ ಗುತ್ತಿಗೆದಾರರ ಡಿ ಬಿ ಎಲ್ ಕಂಪನಿ ಇರ್ಬೋದು, ಮತ್ತು ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ, ವಿಶೇಷ ಭೂಸ್ವಾಧೀನಗಳು ಮತ್ತು ಜನಪ್ರತಿನಿಧಿಗಳು ರೈತರ ಸಮಸ್ಯೆಗಳಿಗೆ ಮಾತ್ರ ಸ್ಪಂದಿಸಲ್ಲ. ಭೂಸ್ವಾಧೀನವಾಗುವಾಗ ರೈತರೇನಾದರೂ ನಾವು ತಕರಾರು ಮಾಡ್ತೀವಿ, ನಾವು ಭೂಮಿ ಕೊಡಿಲ್ಲ ಅಂತ ಹೇಳಿದ್ರೆ ಎಷ್ಟು ನರಿ ಬುದ್ಧಿ ಉಪಯೋಗಿಸಿ ರಾಜಕಾರಣಿಗಳು ರೈತರನ್ನು ಮನವೊಲಿಸಿ, ಅಯ್ಯೋ ಇದು ನಿಮ್ಗೆ ಅನುಕೂಲ ಆಗ್ತದಪ್ಪ, ನೀವು ಬೆಳೆದಿದ್ದ ಬೆಳೆಗಳನ್ನು ಚೆನ್ನೈಗೆ ಕಳಿಸ್ಬೋದು ಅಂತೇಳಿ ರೈತನ ಯಾಮಾರಿಸಿ ಸಹಿ ಮಾಡಿಸ್ಕೊಂಡು ಇವತ್ತಿಗೆ ಹತ್ತತ್ರ ನಮ್ಮ ಪ್ರಕಾರ ಎಂಟರಿಂದ ಹತ್ತು ವರ್ಷ ಆಗಿದೆ. ಆದರೆ ಭೂಮಿನೂ ಕಳ್ಕೊಂಡಿದ್ದಾರೆ. ಇಲ್ಲಿ ನಮ್ಮ ರೈತರು ಹೇಳ್ತಾ ಇದ್ದಾರೆ, ಇಲ್ಲಿ ಸೂಲ್ಕುಂಟೆ ಸುತ್ತಮುತ್ತ ರೈತರು ಐವತ್ತು ಎಕರೆ ನಾವು ಕ್ಯಾಂಪಸ್ ಕೊಟ್ಟಿದ್ದೀವಿ, ವರ್ಷಕ್ಕೆ ಎಪ್ಪತ್ತು ಸಾವಿರ ಕೊಡಬೇಕು, ಇದುವರೆಗೂ ಅವ್ರು ಬಾಡಿಗೆ ಕೊಟ್ಟಿಲ್ಲ. ಕೇಳಿದ್ರೆ ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತೇಳಿ ಅವ್ರಿಗೆ ಸತಾಯಿಸ್ತಾ ಇದ್ರೆ ಇನ್ನು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬರಗಾಲದಲ್ಲಿ ಪ್ರಕೃತಿ ವಿಕೋಪ ಮತ್ತು ಕಳಪೆ ಬಿತ್ತನೆ ಬೀಜ, ಕೀಟನಾಶಕಗಳ ಹಾವಳಿಯಲ್ಲಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವಂತಹ ಕ್ಯಾಪ್ಸಿಕಮ್ ಇರ್ಬೋದು, ಟೊಮಾಟೊ ಇರ್ಬೋದು, ರೇಷ್ಮೆ ಇರ್ಬೋದು, ಅವುಗಳನ್ನು ಮಾರುಕಟ್ಟೆಗೆ ತಗೊಂಡ್ಕೊಳಕ್ಕೆ, ಯಾಕಂದ್ರೆ ಇವತ್ತು ಕ್ಯಾಪ್ಸಿಕಮ್ ಐವತ್ತರಿಂದ ಅರವತ್ತು ರೂಪಾಯಿ ಇದೆ, ಟೊಮಾಟೊ ಸಾವಿರ ರೂಪಾಯಿ ಇದೆ. ಅದ ಆ ಒಂದು ಧೂಳಿನಿಂದ ಸಂಪೂರ್ಣವಾಗಿ ಬೆಳೆ ನಾಶ ಆಗಿ ಆ ತೋಟದಲ್ಲಿ ಕಣ್ಣು ಮುಂದೆ ನಾಳ ನಾಶ ಆಗೋಗ್ತಾ ಇದ್ರೆ ರೈತನ ಬದುಕು ಯಾವ ರೀತಿ ಇರಬೇಕು? ಯಾಕಂದ್ರೆ ಬೆಳೆದ ಮಗು ಕಣ್ಣು ಮುಂದೆ ಸತ್ತೋಗ್ತಾ ಇದ್ರೆ ಯಾವ ರೀತಿ ಎತ್ತ ತಂದೆ ತಾಯಿಗೆ ನೋವಾಗ್ತದೆ, ಅದಕ್ಕನ್ನ ನೋವಾಗ್ತಾ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೇಳ್ತಾರೆ, ಸ್ವಾಮಿ ನಾವೇನ್ ನಿಮ್ಗೇನು ಎಕ್ಸ್ಟ್ರಾ ಅಮೌಂಟ್ ಕೇಳ್ತಾ ಇಲ್ಲ, ನಮ್ಮ ಭೂ ಪರಿಹಾರ ಕೊಡಿ, ನಮ್ಮ ಮರಗಿಡಗಳ ಪರಿಹಾರ ಕೊಡಿ ಅಂತ ಹೇಳಿದ್ರೆ ಇಲ್ಲಿರೋ ಅಧಿಕಾರಿಗಳು ಹೇಳ್ತಾರೆ, ಏ ನಾವು ಎಸ್ ಎಲ್ ಒ ಕೊಟ್ಟಿದ್ದಾರೆ. ಎಸ್ ಎಲ್ ಒ ಕೇಳಿದ್ರೆ ತಹಶೀಲ್ದಾರ್ ಅಂತೆ. ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡಿಕೊಂಡು ರೈತರನ್ನ ಒಂದು ರೈತರನ್ನ ಹಿಂಸೆ ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸಿ ಇವತ್ತು ಡಿ ಬಿ ಎಲ್ ಕ್ಯಾಂಪಸ್ ಹತ್ರ, ಸೂಲ್ಕುಂಟೆರೋ ಡಿ ಬಿ ಎಲ್ ಕ್ಯಾಂಪಸ್ ಹತ್ರ ನಮಗೆ ಪರಿಹಾರ ಕೊಡಿ, ಇಲ್ಲವಾದರೆ ಯಾವುದೇ ಕಾರಣಕ್ಕೂ ಕಾಮಗಾರಿ ಮಾಡೋಕೆ ಬಿಡೋದಿಲ್ಲ ಅಂತೇಳಿ ಇವತ್ತು ಸುತ್ತಮುತ್ತ ನೊಂದ ರೈತರು, ಪ್ರಗತಿಪರ ರೈತರು, ಹಿರಿಯರು, ರೈತ ಸಂಘ ಎಲ್ಲರೂ ಸೇರಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ನಮ್ಮ ಪರಿಹಾರ ಎಲ್ಲ ಒಂದು ಅಧಿಕಾರಿಗಳು, ಕ್ಲಾಸ್ ಒನ್ ಅಂದರೆ ತಹಸೀಲ್ದಾರ್ ಇರ್ಬೋದು, ಎಸ್ ಎಲ್ ಒ ಇರ್ಬೋದು, ಇಲ್ಲ ಜಿಲ್ಲಾಧಿಕಾರಿಗಳು ಇರ್ಬೋದು, ಎ ಸಿ ಇರ್ಬೋದು, ಬಂದು ನಮ್ಮ ಸಮಸ್ಯೆಗೆ ಸ್ಪಂದಿಸಿ ನಮ್ಮ ಹಣವನ್ನು ಬಿಡುಗಡೆ ಮಾಡಿದ್ರೆ ಮಾತ್ರ ನಾವು ಹೋರಾಟವನ್ನು ಕೈ ಬಿಡ್ತೀವಿ. ಇಲ್ಲಾಂದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ಆಹಾರ ಇಲ್ಲೇ ಕೂತ್ಕೊಂಡು ಯಾವುದೇ ಕಾರಣ ಕಾಮಗಾರಿ ಮಾಡದಂತೆ ತಡೆ ಹಿಡಿತೀವಿ ಅಂತೇಳಿ ಸಂಬಂಧಪಟ್ಟ ಗುತ್ತಿಗೆದಾರರಿಗೆ, ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ನಮ್ಮದು ಸೂಲಿಕುಂಟೆಯಲ್ಲಿರೋ ಜಮೀನು ನೈಸ್ ರೋಡ್ ಅವ್ರಿಗೆ ಕ್ಯಾಂಪ್ಗೆ ಲೀಸ್ ಕೊಟ್ಟಿದ್ದೀವಿ. ಅದ್ರದ್ದು ಇನ್ನೂ ಅಮೌಂಟ್ ಬಂದಿಲ್ಲ. ದಿನ ದಿನ ಕೇಳಿದರೆ ಕೊಡ್ತೀನಿ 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 ಅಂದ್ಬಿಟ್ಟು ಯಾಮಾರಿಸ್ತಾನೆ ಇದ್ದಾರೆ. ಇವಾಗ ನಮ್ಗೆ ಪರಿಹಾರ ಬೇಕೇ ಬೇಕು.
ನಮ್ಮ ಹೆಸರು ಸತೀಶ್ ಅಂತ ಹೇಳ್ಬಿಟ್ಟು ಐಟ್ನಳ್ಳಿ ಗ್ರಾಮಕ್ಕೆ ಸೇರಿದ್ದು. ನಮ್ಮದು ಕ್ಯಾಪ್ಸಿಕಮ್ಮು ಹತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ. ಡಿ ಬಿ ಎಲ್ ಗಾಡಿಗೆ ಬಂದು ಧೂಳೆಲ್ಲ ತುಂಬಿ ನಷ್ಟ ಆಗಿದೆ. ಈಗ ನಷ್ಟ ಪರಿಹಾರ ಒಂದು ತಿಂಗಳಿನಿಂದ ಕೊಡ್ತೀನಿ ಕೊಡ್ತೀನಿ ಅಂತ ಯಾಮರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಡಿ ಬಿ ಎಲ್ ಅವ್ರು ಯಾರು ಬರೋವರೆಗೂ ನಾವು ಇಲ್ಲಿಂದ ಕದಲೋದಿಲ್ಲ. ನಮ್ಮದು ಹತ್ತು ಲಕ್ಷ ರೂಪಾಯಿ ಕ.